ವಿಕಸಿತ ಭಾರತದಲ್ಲಿ 67 ಲಕ್ಷ ಮಕ್ಕಳಿಗೆ ಒಪ್ಪತ್ತಿನ ಊಟವೂ ಕೂಡ ಇಲ್ಲ. ವಿಕಸಿತ ಭಾರತ ವಿಕಸಿತ ಭಾರತ ಅಂತ ಹೇಳ್ತಾ ಇದ್ದಾರೆ. ಸರಿ, ಒಂದೊಂದು ಪಕ್ಷ ಒಂದೊಂದು ಸ್ಲೋಗನ್ ಮೇಲೆ ಹೋಗ್ತವೆ. ಆದರೆ ಭಾರತದ ಕಥೆ ಏನಾಗಿದೆ ಅಂತ ಹೇಳಿದ್ರೆ 67 ಲಕ್ಷ ಮಕ್ಕಳಿಗೆ ಒಪ್ಪತ್ತಿನ ಊಟ ಇಲ್ಲ ಅಂತ ಒಂದು ವರದಿ ಬಂದಿದೆ. ಒಂದಲ್ಲ ಎರಡಲ್ಲ, 67 ಲಕ್ಷಕ್ಕೂ ಅಧಿಕ ಮಕ್ಕಳಿಗೆ ಆಹಾರ ಇಲ್ಲ. ಮಕ್ಕಳಿಗೆ ತುತ್ತು ಅನ್ನ ಹಾಕಲಾರದ ದೇಶಗಳ ಸ್ಥಾನದಲ್ಲಿ ಭಾರತಕ್ಕೆ ಮೂರನೇ ಸ್ಥಾನ ಇದೆ. ಒಂದೇ ಒಂದು ತುತ್ತು ಅನ್ನ ಕೊಡೋಕ್ಕಾಗ್ತಿಲ್ಲ, ಆ ಥರದ 67 ಲಕ್ಷ ಮಕ್ಕಳಿವೆ ಅಂತ. ಇದರಲ್ಲಿ ಭಾರತ ಎಲ್ಲಿದೆಯಪ್ಪ ಅಂದರೆ ಮೂರನೇ ಸ್ಥಾನದಲ್ಲಿದೆ. 8.4 GDP reach ಆದರೂ 67 ಲಕ್ಷ ಮಕ್ಕಳು ಹಸಿವಿನಿಂದ ಇರೋದು ಯಾಕೆ ಅಂತ ಪ್ರಶ್ನೆ. GDP ಬಗ್ಗೆ ಕೂಡ ಮೊನ್ನೆ ಹೇಳ್ತಾ ಇದ್ವಿ. ಈ 8.4 GDPಯನ್ನು ಅನೇಕ ಆರ್ಥಿಕ ತಜ್ಞರು ಒಪ್ತಾ ಇಲ್ಲ. ಕಾರಣ, GDP number ಖುಷಿ ಪಡಿಸೋಕ್ಕೆ ತುಂಬ ಅದ್ಭುತವಾಗಿದೆ. ಇನ್ ಡೆಪ್ತ್ ಆಳವಾಗಿ ಹೋಗ್ತಾ ಇದ್ದರೆ ಒಂದು ದೇಶದಲ್ಲಿ ಒಂದು ವರ್ಷದಲ್ಲಿ ಉತ್ಪಾದನೆಯಾದ ಒಟ್ಟು ಸರಕು ಸೇವೆಗಳ ಮೊತ್ತ 8.4% ಅಂತ ಇವ್ರು ಹೇಳ್ತಾ ಇದ್ದಾಗ, ತುಂಬ ಉತ್ಪಾದನೆ ಆಗಿದ್ದಾಗ ಆ ಹಣ ಜನಗಳ ಬಳಿಲಿ ಇದ್ದಾಗ ಜನ ಎರಡೇ ಕೆಲಸ ಮಾಡೋದು. ಒಂದು ಖರ್ಚು ಮಾಡ್ತಾರೆ, ಇಲ್ಲ ಉಳಿತಾಯಕ್ಕೆ ಇಡ್ತಾರೆ, ಅದನ್ನು ಬ್ಯಾಂಕ್ ಹಾಕ್ತಾರೆ. ಎರಡು ಲೆಕ್ಕನೂ ಚೆಕ್ ಮಾಡ್ಕೊಂಡ್ಬಿಟ್ರೆ ಅದು 3% ದಾಟ್ತಾ ಇಲ್ಲ. ಈ ಥರ ಇದ್ದಾಗ GDP 8.4% ಇದ್ದಾಗ ಜನಗಳ ಉಳಿತಾಯ ಮತ್ತು ಖರ್ಚು ಕನಿಷ್ಠ ಪಕ್ಷ 7.4% ಆದರೂ ಇರಬೇಕು ಅಂತ ತಜ್ಞರು ಹೇಳೋದು. ನೀವು ಯಾವುದೇ ತಜ್ಞರು ಕೇಳ್ಕೊಳ್ಳಿ, ಒಂದು ಕಾಮನ್ನಾಗಿ ಎಲ್ಲರೂ ತಿಳ್ಕೊಂಡಿರ್ತಕ್ಕಂಥ ವಿಷಯ, ಏಕೆಂದು ರಾಕೆಟ್ ಸೈನ್ಸ್ ಬೇಕಾಗಿಲ್ಲ ಇಲ್ಲಿ. ಇವ್ರು ಹೇಳ್ಕೊಂಡಿದ್ದಾರಪ್ಪ 8.4 GDP ಅಂತ. ಅಲ್ಲಿಗೆ 7.4 ಆದರೂ ಪ್ರೈವೇಟ್ ಕನ್ಸಂಪ್ಷನ್ಸ್ ಇರಬೇಕು ಅಥವಾ ಸೇವಿಂಗ್ಸ್ ಇರಬೇಕು ಅಂತ. ಇಲ್ಲಿ ಎರಡೂ ಇಲ್ಲ, ಅದೆರಡು ಯಾವುದು 3% ದಾಟ್ತಾ ಇಲ್ಲ. ಅದು 8.4 GDP 8.4 GDP ಅಂತ ಇವ್ರು ಹೇಳ್ಕೊಳ್ತಾ ಇದ್ದಾರೆ, ಇರಲಿ. ಆದರೂ 67 ಲಕ್ಷ ಮಕ್ಕಳು ಹಸಿವಿನಿಂದ ಇರೋದು ಯಾಕೆ? ಇನ್ನೊಂದು ಹೇಳಬೇಕು ಅಂತ ಹೇಳಿದ್ರೆ, ನಮ್ಮಲ್ಲಿ ನೋಡಿ ಒಂದು 50 ಹುದ್ದೆಗಳಿದೆಯಪ್ಪ ಅಂತ ಒಂದು ಅರ್ಜಿ ಕರೀರಿ, 50 ಲಕ್ಷ ಜನ ಅರ್ಜಿ ಹಾಕ್ತಾರೆ. ನಾವು ಮಾತಾಡೋದೇನು, ಓ ನಿರುದ್ಯೋಗದಲ್ಲಿ ನಾವೆಲ್ಲ ಭಾಳ ಕಡಿಮೆ ಬಂದ್ಬಿಟ್ಟಿದ್ದೀವಿ, ಎಲ್ಲರಿಗೂ ಉದ್ಯೋಗ ಸಿಗ್ತಾ ಇದೆ ಅಂತ. 50 ಹುದ್ದೆಗೆ ಅರ್ಜಿ ಕರೀಲಿ, ಎನಿ ಗೌರ್ಮೆಂಟ್ 50 ಹುದ್ದೆಗೆ ಅರ್ಜಿ ಕರೀಲಿ ರೀ, 50 ಲಕ್ಷ ಜನ ಅರ್ಜಿ ಹಾಕ್ಕೊಳ್ತಾರೆ, 30 ಲಕ್ಷ ಜನ ಅರ್ಜಿ ಹಾಕ್ತಾರೆ, 1 ಕೋಟಿ ಜನ ಅರ್ಜಿ ಹಾಕ್ಕೊಳ್ತಾರೆ. 7ನೇ ಕ್ಲಾಸ್ ಪಾಸ್ ಆಗಿದ್ದರೆ ಸಾಕಪ್ಪ ಇದಕ್ಕೆ ಅರ್ಹತೆ ಅಂತಿದ್ದರೆ PhD ಮಾಡೋರು ಅರ್ಜಿ ಹಾಕ್ತಾರೆ. ಅಂದರೆ ಉದ್ಯೋಗದ ವಿಚಾರದಲ್ಲಿ ನಾವೆಲ್ಲಿದ್ದೀವಿ? ಸಿಂಪಲ್ ಅಲ್ವೇನ್ರಿ ಮ್ಯಾಥಮೆಟಿಕ್ಸಲ್ಲಿ. ಅಂದರೆ ದೊಡ್ಡ ಮಟ್ಟದಲ್ಲಿ ನಿರುದ್ಯೋಗ ಇರೋ ಕಾರಣಕ್ಕೇ ಇಷ್ಟೊಂದು ಅರ್ಜಿಗಳು ಬರೋದು. ಒಂದು ಅರ್ಜಿಲೂ ಅಷ್ಟೇ 150 ರೂಪಾಯಿ, 250 ರೂಪಾಯಿ, 300 ರೂಪಾಯಿ, ಅದು ಬೇರೆ ಕಥೆ ಇರಲಿ. ಯಾಕೆ ಅಂತ ಈಗ ಇಲ್ಲಿ GDP 8.4% ಇದ್ದು ನಾವು 5ನೇ ಸ್ಥಾನದಲ್ಲಿ ವಿಶ್ವದ ಎಕಾನಮಿಯಲ್ಲಿ ಇದ್ದೀವಿ ಅಂತ ಹೇಳಿಕೊಂಡಾಗ ಇವ್ಯಾವ ನಮಗೆ ಕಾಣಿಸ್ಬಾರ್ದು. ಯಾವುದು? ಈ ಹಸಿವು, ಅಪೌಷ್ಟಿಕತೆ, ಜನ ಆಹಾರ ಇಲ್ಲದೆ ಒದ್ದಾಡ್ತಿರೋದು, ಉದ್ಯೋಗ ಇಲ್ಲದೆ ಇರೋದು. 5ನೇ ಸ್ಥಾನದಲ್ಲಿದ್ದಾಗ ಎಷ್ಟು ಉದ್ಯೋಗ ಕಾಣಿಸ್ಬೇಕು ದೇಶದಲ್ಲಿ? ಹಸಿವು ಯಾಕೆ ಕಾಣಿಸ್ಬೇಕು? ಅಪೌಷ್ಟಿಕತೆ ಯಾಕೆ ಇರಬೇಕು? ಒಳ್ಳೆ ಆರೋಗ್ಯ ಸೌಲಭ್ಯ ಸಿಗದೇ ಇರುವಂಥ ಎಷ್ಟು ಜನ ಇದ್ದಾರೆ ನಮ್ಮಲ್ಲಿ ಇವತ್ತಿಗೂ ಕೂಡ. ಇದ್ಯಾವುದು ಕಾಣಿಸ್ಬಾರ್ದಲ್ವೇನ್ರಿ? ವಾಸ್ತವ ಅಲ್ವಾ? ಒಂದು ಇಡೀ ಮನೆ ತುಂಬ ಚೆನ್ನಾಗಿದ್ದಾರಪ್ಪ ಅಂದಾಗ ಅಲ್ಲಿ ಮನೆಯವ್ರಿಗೆಲ್ರಿಗೂ ಊಟ ಇರಬೇಕು, ಮಾಡೋಕ್ಕೆ ಕೆಲಸ ಇರಬೇಕು, ಪೌಷ್ಟಿಕ ಆಹಾರ ಸಿಗ್ತಿರ್ಬೇಕು ಅವ್ರಿಗೆ, ಮಾಡೋಕ್ಕೊಂದು ಕೆಲಸ ಇರಬೇಕು, ಒಳ್ಳೆಯ ಒಂದು ಸದೃಢವಾದ ಮನೆ ಇರಬೇಕು ಅಲ್ವೇ? ಕುಡಿಯೋಕ್ಕೆ ನೀರು ಸಿಗಬೇಕು, ಸ್ವಲ್ಪ ಹಾಲು ಸಿಗಬೇಕು ಅವ್ರಿಗೆ, ಸ್ವಲ್ಪ ತರಕಾರಿ ತಿನ್ನಬೇಕು ಅವರು, ಇಂತಿಷ್ಟು ಅಂತ ಇದ್ದಿದ್ದಾಗ ಆ ಮನೆ ಚೆನ್ನಾಗಿದೆಯಪ್ಪ, ಸಮೃದ್ಧವಾಗಿದೆ ಅಂತ ಹೇಳಬಹುದು. ಮನೆ ಅದ್ಭುತ ಅಂತ ಕಂಡ್ರಪ್ಪ ಅಂತ ಹೇಳಿ, ಅಯ್ಯೋ ಆ ಮನೆಯಲ್ಲಿ ಮಕ್ಕಳಿಗೆ ಸರಿಯಾಗಿ ತಿನ್ನೋಕೆ ಊಟನೇ ಇಲ್ವಂತೆ, ಅಯ್ಯೋ ಮನೇಲಿ 5-6 ಜನ ಕೆಲಸ ಇಲ್ವಂತೆ, ಅಯ್ಯೋ ಕುಡಿಯೋಕ್ಕೆ ನೀರೇ ಸಿಗ್ತಿಲ್ವಂತೆ ಆ ಮನೆಯಲ್ಲಿ ಪಾಪ, ಅಯ್ಯೋ ಮೊನ್ನೆ ಪಾಪ ಹುಷಾರಿಲ್ಲದೆ ಔಷಧಿ ಸಿಗದೆ ಯಾರೋ ಸತ್ತೋಗ್ಬಿಟ್ರಂತೆ ಅಂತಂದರೆ ಆ ಮನೆ ನಾವೇನಂತ ಕರಿತೀವಿ ಹೇಳಿ? ಅದು ಆರೋಗ್ಯವಂತ ಮನೆನಾ? ಅದು ಸಮೃದ್ಧವಾಗಿರುವ ಮನೆನಾ? ನೋ. ಸದಾ ಪಾಕಿಸ್ತಾನವನ್ನು ಟೀಕೆ ಮಾಡ್ತೀವಿ ನಾವು ಅಲ್ವಾ? ಇದೀಗ ಈ ವಿಚಾರದಲ್ಲಿ ಮಕ್ಕಳ ವಿಚಾರದಲ್ಲಿ ಚೆಕ್ ಮಾಡಿಕೊಂಡಾಗ ಸಮೀಕ್ಷೆಗಳಲ್ಲಿ ಭಾರತಕ್ಕೆ 3ನೇ ಸ್ಥಾನ ಬಂದಾಗ ನಮಗೇನು ಅನ್ಸುತ್ತೆ ಹೇಳಿ? 92 ದೇಶಗಳನ್ನು ಒಳಗೊಂಡಂತಹ ಸಮೀಕ್ಷೆಯಲ್ಲಿ ಭಾರತಕ್ಕೆ 3ನೇ ಸ್ಥಾನ. ಹಾರ್ವರ್ಡ್ ವಿವಿಯ ಸಂಶೋಧಕ ಬೆಚ್ಚಿ ಬೀಳಿಸುವಂಥ ಸತ್ಯವನ್ನು ಬಚ್ಚಿಟ್ಟಿದ್ದಾರೆ. ಸಂಶೋಧಕ SP Subramanian ಮತ್ತು ಸಹೋದ್ಯೋಗಿಗಳು ಕೂಡ ಈ ಒಂದು ವರದಿಯನ್ನು ಕೊಟ್ಟಿದ್ದಾರೆ. 2010 ಮತ್ತು 21ರ ನಡುವೆ 92 ದೇಶಗಳನ್ನು ಇಟ್ಟುಕೊಂಡು ಈ ಸಮೀಕ್ಷೆಯನ್ನು ಮಾಡಿದ್ದಾರೆ. ಅದು ಆಚೆ ಹಾಕ್ತಿರುವ ಸತ್ಯ ಇದು. JAMA network open ಜರ್ನಲ್ನಲ್ಲಿ ದಯನೀಯವಾದಂಥ ಈ ಒಂದು ವರದಿ ಇಲ್ಲಿ ಪ್ರಕಟವಾಗಿದೆ. ಸುಮಾರು 67 ಲಕ್ಷ ಮಕ್ಕಳಿಗೆ ಒಂದು ಹೊತ್ತಿನ ಊಟ ಇಲ್ಲ ಅಂದರೆ ನೋಡಿ, ಈ ಸ್ಟಡೀಸ್ ನೀವು ಕೇಳಬೇಕಿಲ್ಲಿ. ಅಲ್ಲಿ ಹೇಳ್ತಾರೆ, the prevalence of zero food children between 6 and 23 months old who did not consume any milk, formula or food in the last 24 hours. ನಿಮ್ಗೆ ಎಷ್ಟು ಸೂಕ್ಷ್ಮ ವಿಚಾರ ಅಂತ ಹೇಳಿದ್ರೆ, ಕಳೆದ 24 ಗಂಟೆಯಲ್ಲಿ ಒಂದು ಹಾಲಾಗಲಿ, ಒಂದು ಒಳ್ಳೆಯ ಆಹಾರವನ್ನಾಗಲಿ, ಅಥವಾ ಒಂದು ಕನಿಷ್ಠ ಕನಿಷ್ಠ ಒಂದು ಮಗುವಿಗೆ ಒಂದು ಆರೈಕೆಗೆ ಅದರ ಬೆಳವಣಿಗೆಗೆ ಬೇಕಿರುವಂತಹ ಆಹಾರದ ಸೂತ್ರವಾಗಲಿ ಯಾವುದು ಲಭ್ಯವಿಲ್ಲದ ಮಕ್ಕಳನ್ನು ಈ ಸಮೀಕ್ಷೆಗಳಲ್ಲಿ ಬಳಸ್ಕೊಂಡಿದ್ದಾರೆ. ಆ ಒಂದು ವರದಿ ಇಟ್ಕೊಂಡೆ ಅವ್ರು ಮಾತಾಡ್ತಿರೋದು. ಈ ತರಹ ಸುಮಾರು 67 ಲಕ್ಷ ಮಕ್ಕಳು ಯಾವುದೇ ರೀತಿ ಘನ ಆಹಾರವನ್ನು ಸೇವಿಸಿದಂಥ ಮಕ್ಕಳಿದ್ದಾರೆ ಅಂತ ಹೇಳಿದ್ರೆ ನಮಗೇನನ್ಸುತ್ತೆ ಹೇಳಿ? ನಮ್ಮದೇ ದೇಶದ ಮಕ್ಕಳಲ್ವೇನ್ರಿ? ದಕ್ಷಿಣ ನೋಡಿ ಚೆಕ್ ಮಾಡ್ಕೊಳ್ಳಿ ನೀವು. ಇದರಲ್ಲಿ 3ನೇ ಸ್ಥಾನ, 92 ದೇಶಗಳ ವರದಿಯಲ್ಲಿ ನಮ್ಮದು 3ನೇ ಸ್ಥಾನದಲ್ಲಿ ಇದ್ದೀವಿ. ದಕ್ಷಿಣ ಏಷ್ಯಾದಲ್ಲಿ ಶೂನ್ಯ ಆಹಾರ ಮಕ್ಕಳ, ಝೀರೋ ಫುಡ್ ಅಂದರೆ ಶೂನ್ಯ ಆಹಾರ ಏನೂ ಇಲ್ಲ ಆ ಮಕ್ಕಳಿಗೆ ಅಂತ. ಎಂಟೈರ್ ಸೌತ್ ಏಷ್ಯಾದಲ್ಲೇ ಜಾಸ್ತಿ ಇದೆ ಆಹಾರ ವಂಚಿತ ಮಕ್ಕಳ ಪ್ರಮಾಣ. ಗಿನಿ, ಮಾಲಿ ಬಳಿಕ ಭಾರತಕ್ಕೆ ಸ್ಥಾನ. ಯಾವ ಗಿನಿ ಯಾವ ಮಾಲಿ ರೀ? ನಾವೇನೇನೋ ಮಾತಾಡ್ತೀವಿ ಆ ಸ್ಥಾನ ಈ ಸ್ಥಾನ ಅಂತ ಹೇಳಿ. ನಮ್ಮ ಮಕ್ಕಳಿಗೆ ನಾವು ಆಹಾರವನ್ನು ಕೊಡದೆ ಯಾವ ಸ್ಥಾನ ಮಾತಾಡ್ಕೊಂಡ್ರೇನು, ಯಾವ ರ್ಯಾಂಕ್ ಅಂತ ಮಾತಾಡ್ಕೊಂಡ್ರೇನು, ಯಾರೆಷ್ಟು ಮೀಸೆ ತಿರುಕೊಂಡ್ರೆ ಏನ್ರಿ? 67 ಲಕ್ಷ ಮಕ್ಕಳಿಗೆ ಒಂದು ಹೊತ್ತಿನ ಊಟ ಇಲ್ಲದ ಸ್ಥಿತಿ ನಾವು ಇದ್ದೀವಿ ಅಂತ ಹೇಳಿದ್ರೆ ಯಾಕೆ ಇದ್ರ ಬಗ್ಗೆ ನಾವು ಮಾತಾಡಬಾರ್ದು? ಲಾಸ್ಟ್ 24 ಅವರ್ಸ್ ಒಂದು ಹಾಲು ಸಿಕ್ಕಿಲ್ಲ, ಘನ ಆಹಾರವೂ ಸಿಕ್ಕಿಲ್ಲ, ಅರೆ ಘನ ಆಹಾರ ಕೂಡ ಆ ಮಕ್ಕಳಿಗೆ ಸಿಕ್ಕಿಲ್ಲ. ಎಷ್ಟು ಮಕ್ಕಳು ಇವರು? 6 ತಿಂಗಳಿಂದ 24 ತಿಂಗಳ ಮಕ್ಕಳು. ಅಂದರೆ 6 ತಿಂಗಳ ಪಾಪುವಿಂದ 2 ವರ್ಷದ ಮಕ್ಕಳು ಅಂತ. ಏನು ಸಿಗದಿರುವ 67 ಲಕ್ಷ ಮಕ್ಕಳಿದ್ದಾರೆ ಇಲ್ಲಿ.
ಶೂನ್ಯ ಆಹಾರ ಮಕ್ಕಳ ಪ್ರಮಾಣ ನೋಡಿ, ನೀವು ಚೆಕ್ ಮಾಡ್ಕೊಳ್ಳಿ. ಗಿನಿ 21.8% ಮಕ್ಕಳು ಶೂನ್ಯ ಆಹಾರ, ಮಾಲಿ 20.5%, ಭಾರತ 19.3%, ಇಥಿಯೋಪಿಯಾ. ಇವೆಲ್ಲ ನಾವು ಅವಾಗೆಲ್ಲ ಕೇಳ್ತಾ ಇದ್ವಿ, ಇಥಿಯೋಪಿಯಾ ಈ ಥರದ್ದು ದೇಶಗಳು ಅಂತ ಬಂದಾಗ ನಮಗೇನಿಸ್ತಿತ್ತು ಅಂತ ಹೇಳಿದ್ರೆ, ಪಾಪ ಅಲ್ಲಿ ಯಾರೋ ಪಾಪ ಊಟ ಇಲ್ಲದೆ ಇದ್ದಾರಂತೆ ಮಕ್ಕಳು, ಬಡಕಲಾಗ್ಬಿಟ್ಟಿದ್ದಾರಂತೆ, ಅನಾರೋಗ್ಯ ಪೀಡಿತರಂತೆ ಅಂತ ಮಾತಾಡ್ತಿದ್ವಲ್ಲ. ಇಂಥ ಲಿಸ್ಟಲ್ಲಿ ನಮ್ಮ ದೇಶದ ಹೆಸರು ಬಂದಾಗ ಎಲ್ಲಿ ನಮ್ಮ ವ್ಯವಸ್ಥೆ ಎಡವುತ್ತಾ ಇದೆ, ಇಂಥ ಮಕ್ಕಳನ್ನ ನಾವು ಯಾಕೆ ಕಡೆಗಣಿಸ್ತಾ ಇದ್ದೀವಿ? ಆ ಸ್ಥಾನ ಈ ಸ್ಥಾನ, ನಮ್ಮ GDP, ನಮ್ಮದು ವಿಶ್ವದಲ್ಲಿ ನಾವು ಅವರನ್ನು ಸೋಲ್ಸ್, ಇದೆಲ್ಲ ಹೇಳ್ಕೊಳ್ತೀವಲ್ವ? ಹಾಗಾದರೆ ಇದೆಲ್ಲ ಏನೂ ಅಲ್ವಾ, ಇದೆಲ್ಲ ಏನು ಅಲ್ವಾ ಅಂತ ನಮ್ಮ ಪ್ರಶ್ನೆ. ಡೀಟೇಲ್ಸ್ಕೊಳ್ಳಿಕ್ಕೆ ನೀತಿ ಇದ್ದಾರೆ. ನೀತಿ ಶೂನ್ಯ ಆಹಾರ, ಅರೆ ಘನ ಆಹಾರ ಅಥವಾ ಘನ ಆಹಾರ ಅಂದರೆ 6 ತಿಂಗಳ ಪಾಪುವಿಂದ ಹಿಡಿದು 2 ವರ್ಷದ ಮಕ್ಕಳು ಈ ಥರ ಆಹಾರ ಸಿಗದಿರುವ ಸುಮಾರು ದೊಡ್ಡ ಮಟ್ಟದ ಸಂಖ್ಯೆ ಭಾರತದಲ್ಲಿದೆ. 67 ಲಕ್ಷ, 68 ಲಕ್ಷ ಅಂತ ಮಕ್ಕಳು ಹೇಳಿದಾಗ ಒಂಥರ ಸಂಕಟ ಆಗುತ್ತೆ ನಮಗೆ. ಸೊ ಮತ್ತು ಯಾವುದರಲ್ಲಿ ನಾವೆಲ್ಲ ಕೊಚ್ಕೊಳ್ತಾ ಇದ್ದೀವಿ, ಯಾವುದ್ರಲ್ಲಿ ನಾವು ಹೇಳ್ತಾ ಇದ್ದೀವಿ? ವಾಸ್ತವ ಸ್ಥಿತಿಗೆ ದೊಡ್ಡ ದೊಡ್ಡ ಸಂಶೋಧಕರು ಕನ್ನಡಿ ಹಿಡಿತಾ ಇದ್ದಾರಾ ಹಾಗಾದರೆ ಅಂತ.
ಎಸ್ ರಮಾಕಾಂತ್, ಒಂದು ದೇಶ ಅಭಿವೃದ್ಧಿ ಆಗಿದೆ ಅಥವಾ ಆ ದೇಶ ಬೇರೆ ದೇಶಗಳಿಗೆ ಮಾದರಿ ಆಗಿದೆ ಅನ್ನೋದನ್ನ ನಾವು ಹೇಗೆ ಮಾನದಂಡವನ್ನ ಹೇಳ್ಕೊಳ್ತೀವಿ? ಒಂದು ನಿರುದ್ಯೋಗ ಇರಬಾರ್ದು ಅಥವಾ ಆರೋಗ್ಯ ಚೆನ್ನಾಗಿರ್ಬೇಕು, ಆಹಾರದ ವಿಚಾರದಲ್ಲಿ, ವಸತಿಯ ವಿಚಾರದಲ್ಲಿ, ಇದರಲ್ಲಿ ಕಂಪ್ಲೀಟ್ ಆಗಿ ಎಲ್ಲದರಲ್ಲೂ ಯಾವುದೇ ರೀತಿಯಾದಂಥ ಸಮಸ್ಯೆ ಇಲ್ಲ ಅಂತಂದ್ರೆ ಆ ದೇಶ ಅಭಿವೃದ್ಧಿ ಆಗಿದೆ ಅಂತ ಹೇಳ್ಬೋದು. ಬಟ್ ನಾವಿಲ್ಲಿ ಏನ್ ಮಾಡ್ತಾ ಇದ್ದೀವಿ, ಏನನ್ನ ಹೇಳೋಕ್ ಹೊರಟಿದ್ದೀವಿ, ಏನನ್ನ ತೋರಿಸಿ ಏನನ್ನ ಮರೆಮಾಚೋದಕ್ಕೆ ಹೋಗ್ತಾ ಇದ್ದೀವಿ ಅನ್ನೋದು ನಿಜವಾಗ್ಲೂ ಕೂಡ ಇಲ್ಲಿ ಪ್ರಶ್ನೆ ಆಗಿರೋದು. ನಾವು GDP ವಿಚಾರ ಬಂದಾಗ ಬಹಳ ಮಾತಾಡ್ತೀವಿ, ನಾವೆಲ್ರಿಗೂ ಮಾದರಿ ಆಗಿದ್ದೀವಿ, ಭಾರತ ಬಹಳ ಅಭಿವೃದ್ಧಿ ಆಗಿದೆ ಅಂತ. ಹೌದು, ಖುಷಿಯ ವಿಚಾರ, ಅದನ್ನು ಒಪ್ಕೊಳ್ಳೋಣ. ಆದ್ರೆ ಇವತ್ತು ನಮ್ಮ ದೇಶದಲ್ಲಿ 67 ಲಕ್ಷ ಮಕ್ಕಳು ಒಂದು ಹೊತ್ತಿನ ಊಟಕ್ಕೂ ಪರದಾಡ್ತಾ ಇದ್ದಾರೆ. ನಾವು ಪೌಷ್ಟಿಕ ಆಹಾರವನ್ನ ಕೊಡಬೇಕು ಮಕ್ಕಳಿಗೆ ಅಂತ ಹೇಳ್ತೀವಿ, ಅವರು ಅಪೌಷ್ಟಿಕಾಂಶದಿಂದ ಬಳಲ್ತಾ ಇರ್ತಾರೆ ಅಂತ ಮಕ್ಕಳಿಗೆ ಪೌಷ್ಟಿಕ ಆಹಾರವನ್ನ ಕೊಡಬೇಕು ಅಂತ ನಾವು ಹೇಳ್ತೀವಿ. ಪೌಷ್ಟಿಕ ಆಹಾರ ಹೋಗ್ಲಿ, ಕೊನೆಯ ಪಕ್ಷ ಅವರಿಗೆ ಒಂದು ಹೊತ್ತಿನ ಊಟ ಮಾಡೋದಕ್ಕೂ ಕೂಡ ಪರಿಸ್ಥಿತಿ ಚೆನ್ನಾಗಿಲ್ಲ, ಊಟ ಕೂಡ ಸಿಗ್ತಾ ಇಲ್ಲ ಅಂತಂದ್ರೆ ಇನ್ನು ನಾವು ಎಲ್ಲಿದ್ದೀವಿ ಅಂತ ಅನ್ಸುತ್ತೆ. 97 ದೇಶಗಳ ಪೈಕಿ ನಾವು 3ನೇ ಸ್ಥಾನಕ್ಕೆ ಬರ್ತೀವಿ ಅಂತಂದ್ರೆ ಇನ್ ಏನು ಅಭಿವೃದ್ಧಿ ಆಗಿದ್ದೀವಿ, ಇನ್ ಏನ್ ತೋರ್ಸಕ್ ಹೋಗಿದ್ದೀವಿ ಅನ್ನೋದು ನಮಗೆ ಪ್ರಶ್ನೆ ಆಗ್ತಾ ಇರೋದು. ನಾವು ಬಹಳ ಮಾತಾಡ್ತೀವಿ, ಡಿಜಿಟಲ್ ಅಂತ ಹೇಳ್ತೀವಿ, ಮೇಕ್ ಇನ್ ಇಂಡಿಯಾ ಅಂತ ಹೇಳ್ತೀವಿ, ಬೇರೆ ಬೇರೆ ಅಭಿಯಾನಗಳ ಬಗ್ಗೆ ಮಾತಾಡ್ತೀವಿ. ಆದ್ರೆ ಹಸ್ಕೊಂಡ್ ಮಲಗ್ತಾ ಇದ್ದಾರಲ್ಲ ಆ ಮಕ್ಕಳ ಬಗ್ಗೆ ಯಾರು ಮಾತಾಡ್ತಾರೆ? ಹಸಿದಿರೋವರ ಹೊಟ್ಟೆ ಯಾರು ತುಂಬಿಸ್ತಾರೆ? ಗರೀಬಿ ಹಠವೋ, ಅನ್ನಭಾಗ್ಯ, ಈ ಥರದ ಯೋಜನೆಗಳನ್ನ ನಾವು ದೊಡ್ಡದಾಗಿ ಹೇಳ್ತೀವಿ, ಮಾತಾಡ್ತೀವಿ, ಆದ್ರೆ ಅದು ರೀಚ್ ಆಗ್ತಾ ಇದೆಯಾ? ಈ ಪ್ರಶ್ನೆ ಕೂಡ ಇಲ್ಲಿ ಕಾಡ್ತಾ ಇರುವಂಥದ್ದು ರಮಾಕಾಂತ್.
ಓಕೆ, thank you Neeti.